ಏನ್ ಸರ್, ವರ್ಷ ವರ್ಷ ಬರೀ ಇದೇ ಹಣೆ ಬರ ಆಯ್ತು.
ಎಲ್ಲಿ?
ಏನ್ ಮಾಡೋದು, ವರ್ಷಕ್ಕೊಂದ್ಸತಿ ಹಿಂಗ್ ತುಂಬ್ಕೊಂಡೆ ನೀರ.
ಹಾಂ.
ನಮ್ಮಂತ ಮುತ್ತಿರೋ ವಯಸ್ಸರ ಮಕ್ಕಳು ಮರಿ ಎಲ್ಲ ಏನು ಮಾಡಕ್ಕಾಗಲ್ಲ.
ಹ್ಮ್.
ಅವ್ನ ಯಾವ ಸಿ ಎಂ ಕಟ್ಟಬಯ ಮುಂದಕ್ಕೆ ಚಪ್ಪಲಿ ತಗೊಂಡೋಗಿ ಸುಳ್ಳ ಮಗಂಗೆ, ಅವನ್ಗೆ ಕಳಕೆ ಸುಳ್ಳ ಮಗಂಗೆ.
ಹೌದು.
ಥೂ, ನನ್ನ ಮಗನೇದ ಆದ ಒಂದು ಹಾಗೆ ನೆತ್ತ ಮಾಡ್ಲಿ ಮಂತ್ರ ಸಾಯಿಸ್ಬೇಕು ನನ್ನ ಮಗನ. ಅವನೇ ಪಾಲೆಲ್ಲ ಕುಡಿಗೆ ಸಾಯ್ಸ್ಬೇಕು ನನ್ನ ಮಗನೇದ. ಯಾವ ಮರಿ ಮಕ್ಕಳು ನಾವು ವಯಸ್ಸಾಗಿಲ್ಲ ಎಲ್ಗೊಮ್ಮ ಸಾಯ್ಬೇಕು ನನ್ನ ಮಗನೇದ. ಓದ್ತಾ ಕೈ ಕಾಲು ಎಲ್ಲ ಪುಕ್ಕಿ ಎಲ್ಲ ಇವಾಗ ಬರಕ್ಕಾಗಲ್ವಾ? ನಮ್ಮ ಮನೆ ಬೇಳೆ ಅಕ್ಕಿ ಎಲ್ಲ ಉಣ್ಣಕ್ಕೆ ಇಲ್ಲ. ನಮ್ಮಂತ ಏಕಾಗಿರ ಏನ್ ಮಾಡಮ್ಮ? ಅಕ್ಕಿ ಗಿಕ್ಕಿ ಬೇಳೆ ಗೀಳೆ ಎಲ್ಲ ನೀರು ಎಲ್ಲ ಪ್ರತಿ ಒಂದು ಎಣ್ಣೆ ಗೀಣ್ಣೆ ಎಲ್ಲ ಕೆಳಗಡೆ ನೋಡಿ ಬನ್ನಿ, ಒಳಗೆ ನೀರ ಮಾಡಿ ಬನ್ನಿ.
ಹಾಂ. ಹ್ಮ್ ಹ್ಮ್ ಹ್ಮ್
ನೀರು ಗೀರು ಎಲ್ಲ ತುಂಬಾಗದೆ.
ಹ್ಮ್ ಹ್ಮ್.
ಭತ್ತ ಎಲ್ಲ ಎಷ್ಟು ಪುಕ್ಕಿ ಆಗ್ಬೇಕು, ಸಿದ್ದರಾಮಯ್ಯ ಎಷ್ಟು ಪುಕ್ಕಿ ಆಗ್ಬೇಕು ಪಕ್ಕ ಕಳಕ ನಾನು.
ನೈಟ್ ಎಷ್ಟು ಗಂಟೆಗೆ ಬಂತ ಗೊತ್ತಿಲ್ಲ ಮಳೆ.
ಹ್ಞೂ ಸರ್.
ಬೆಳಗಿನ ಜಾವ ನೋಡಿದ್ರೆ ತೇಲ್ತಾ ಇದೆ. ಎಲ್ಲ ಹುಡುಗರೆಲ್ಲ ಕೆಳಗಡೆ ಹಾಸಿಗೆ ಎಲ್ಲ ತುಂಬಿ ಎಲ್ಲ ಫುಲ್ ಅಕ್ಕಿ ಮೂಟೆ, ರಾಗಿ ಎಲ್ಲ ತುಂಬ ಹಾಸಿಗೆ ಗೀಸಿಗೆ ಎಲ್ಲ ಫುಲ್ ನೆಂದೋಗಿ ಫುಲ್ ಅಧ್ವಾನ ಆಗೋಗಿದೆ.
ಹಾಂ. ಹಾಂ ಸರ್.
ಈಗೆಲ್ಲ ನೀರು ಎತ್ತೆತ್ತಿ ಹೋಗ್ತಾ ಇದೆ. ಫುಲ್ ಈ ಗೋಡೆಗಟ್ಟೆ ಬಂದ್ಬಿಟ್ಟಿದೆ.
ಹಾಂ ಸರ್.
ಆ ನೀರು ಇಲ್ಲಿರೋದೆಲ್ಲ ಒಳಗಡೆ ಬಂದು ಎಲ್ಲ ಸಣ್ಣ ಸಣ್ಣ ಹುಳುಗಳು ಜಿಲ್ಲೆಗಳೆಲ್ಲ ತುಂಬ ಹೋಗ್ಬಿಟ್ಟವೆ.
ಸರ್, ಯಾವಾಗಲೂ ಸಲ ಸಲ ಈ ಥರ ಮಳೆ ಹೋದಾಗ?
ಇದೇ ಇದೇ ಇಲ್ಲ, ಈ ಇಲ್ಲಿ ಈ ಆ ಲೈನ್ ಹೋಗುತ್ತೆ. ಈ ಲೈನ್ ಅಲ್ಲಿ ಫಸ್ಟ್ ಟೈಮ್ ಇದೆ.
ಹಾಂ.
ಈ ಕಡೆ ಬಂದಿರೋದು ಇದೇ ಫಸ್ಟ್ ಟೈಮ್.
ಅಲ್ಲ, ಏನಕ್ಕೆ ಈ ಥರ?
ಅದೇ ಮೋರಿ ಏರಿಯಾಗೆ ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಅದರಿಂದ ಪ್ರಾಬ್ಲಮ್ ಆಗಿ ಇದಾಗ್ತದೆ.
ಹಾಂ ಹಾಂ. ಸರ್, ನೀವು ಏರಿಯಾ ಇವ್ರಿಗೇನು ಕಂಪ್ಲೇಂಟ್ ಏನು ಮಾಡಿಲ್ವಾ?
ಅದೇ ಇದು ಇವತ್ತೇ ಇವತ್ತೇ ಆಗಿರೋದಲ್ವಾ, ಇವತ್ತೇ ಆಗಿರೋದಲ್ವಾ, ಅದಕ್ಕೋಸ್ಕರ.
ಹಾಂ ಹಾಂ.
ಓಕೆ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಸರ್, ಕರೆಕ್ಟಾಗಿ ನಾಲ್ಕು ಕಾಲಲ್ಲಿ ಕೆಳಗಡೆ ಮಲಗಿದ್ರಿ ರೂಮಲ್ಲಿ. ನೀರ್ ಸ್ವಲ್ಪ ತಣ್ಣಗ್ ನೀರಾಯ್ತು. ಇದೇನ್ ನೀರಾಯ್ತಲ್ಲ ಅಂತ ಸಡನ್ ಎಚ್ಚರಿಕೆ ಆಗಿ ಆ ಹಿಂದೆಗಡೆ ನೋಡಿದೆ, ಸ್ವಲ್ಪ ಲೈಟ್ ಆಗಿ ನೀರ್ ಬರ್ತಿತ್ತು. ಬಿಡು ಏನಾಗಲ್ಲ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟೆ. ಆಮೇಲೆ ಮುಂದೆ ನೋಡ್ರೆ ಫುಲ್ ತುಂಬೋಗ್ಬಿಟ್ಟಿತ್ತು. ಸುಮಾರು ಒಂದ್ ಅರ್ಧ ಗಂಟೆ ಅವಾಯ್ಡ್ ಮಾಡಿದ್ರಿ. ಅರ್ಧ ಗಂಟೆ ಆದ್ಮೇಲೆ ಅವಾಯ್ಡ್ ಮಾಡಕ್ಕಾಗ್ಲಿಲ್ಲ. ಮುಂದೆಯಿಂದ ಫುಲ್ ನೀರು, ಮುಂದೆಯಿಂದ ಫುಲ್ ಮೋರಿ ನೀರು, ಗಲೀಜ್ ನೀರು ಎಲ್ಲ ತುಂಬೋಯ್ತು. ಮನೇಲಿರೋ ಸಾಮಾನೆಲ್ಲ ನೆಂದೋಗ್ಬಿಡ್ತು. ಏನ್ ಮಾಡಕ್ಕಾಗಲ್ಲ. ಕೆಳಗಡೆ ಇದ್ದಿದ್ದು ಬಟ್ಟೆಗಳು, ಬೀರಲ್ಲಿ ಬಟ್ಟೆಗಳು, ಪಾಪು
ಏ ದುಡ್ಡೆಲ್ಲ ಹೋಗಿದೆ ಅಂತ ಹೇಳು ಅದನ್ನೆಲ್ಲ.
ಎಲ್ಲಾನು ಹೋಯ್ತು. ಕೆಳಗಡೆ ಏನೇನ್ ಐಟಮ್ ಇಟ್ಟಿದ್ರೆ ಎಲ್ಲ ನೆಂದೋಯ್ತು ಸರ್. ದಿನಸಿಗಳು ಎಲ್ಲ ಐಟಮ್ ಫುಲ್ ಇದ್ರು ಬೀರೊಳಗಡೆ ನೀರ್ ನುಗ್ತು, ಫುಲ್ ಬಟ್ಟೆಗಳೆಲ್ಲ ಹೋಯ್ತು.
ಅಂದಾಜ್ ಮೇಲೆ ಎಷ್ಟು ಲಾಸ್ ಆಗಿದೆ ಲಾಸ್ ಆಗಿದೆ ಮೇಡಮ್?
ಅಂದಾಜು ಒಂದು ಎಪ್ಪತ್ತೈದು ಒಂದು ಎಪ್ಪತ್ತೈದು ಸಾವಿರ ನಷ್ಟ ಆಗಿದೆ.
ಹಾಂ ಹಾಂ
ಸೆವೆಂಟಿ ಫೈವ್ ತೌಸಂಡ್ ನಮ್ಮ ಮನೇಲಿ ಮಾತ್ರ.
ಫ್ರಿಜ್ಜಲ್ಲೆಲ್ಲ ನೀರು ಹೋಗ್ಬಿಟ್ಟಿದೆ.
ಇದು ಫಸ್ಟ್ ಟೈಮ್ ನೀರು ತುಂಬಿರೋದಾ ಇಲ್ಲ ಹಿಂಗೆ?
ನಾವ್ ಇವಾಗ್ಲೇ ಬಂದಿರೋದು, ಒಂದ್ ವರ್ಷ ಒಂದೂವರೆ ವರ್ಷ ಆಯ್ತು.
ಓಕೆ
ಇಲ್ಲಿ ನಮ್ಗ್ ಫಸ್ಟ್ ಟೈಮ್, ಅಂದ್ರೆ ಇದು ಎರಡನೇ ಸತಿ ಅಂತ ಇಲ್ಲಿ ಈ ತರ ಆಗಿರೋದು.
ಓಕೆ.
ಹ್ಮ್
ನಾವು ಬಂದು ಎರಡು ವರ್ಷ ಆಯ್ತು. ನಾವು ಬಂದಾಗಿಂದ ಈ ತರ ಆಗಿಲ್ಲ.
ಯಾವತ್ತೂ ಆ ಥರ ಈ ಥರ ಇಲ್ಲ.
ನಾವು ಬಂದ್ಮೇಲೆ ಆಗಿಲ್ಲ, ಅದು ಮುಂಚೆ ಆಗಿಲ್ಲ.
ಇಲ್ಲಿ ಮೋರಿ ಬ್ಲಾಕ್ ಆಗಿರೋದ್ರಿಂದ ಆಗಿರೋದಾ ಹಿಂಗೆ? ಇಲ್ಲಿ ಮೋರಿ ಬ್ಲಾಕ್ ಆಗಿರೋದ್ರಿಂದ ಆಗಿರೋದಾ ಹಿಂಗೆ ಪರಿಸ್ಥಿತಿ?
ಮೋರಿನೂ ಬ್ಲಾಕ್ ಆಗಿರೋದೇ. ನಿಲ್ದಾಣ ಫುಲ್ ನೀರಿದಲ್ಲ, ಡೌನ್ ಇದೆ, ತಗ್ಗು ಪ್ರದೇಶ.
ಹೌದು.
ಓಕೆ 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 ಏ ನಿಮ್ಮ ಹೆಸರು ಮೇಡಮ್?
ಕಾವ್ಯ.
ಎಲ್ಲ ಸ್ಕ್ಯಾಮ್ ಅಣ್ಣ. ಸಾವಿರದ ಆರ್ನೂರು ಕೋಟಿ ಅಂತೆ. ಅದಕ್ಕೆ ಮೋದಿಗೆ ಹೋಗಿ ಗ್ರಾನೈಟ್ ಹಾಕಿದ್ದಾರೆ.
ಬಂದ ಬಂದ ಮೇಡಮ್.
ಅವ್ರು ಕ್ಲೀನಾಗಿ ಇರ್ತಾರೆ.
ಮಾತಾಡ್ಸ್ಬಿಡು ಶಿವಣ್ಣ. ಒಂದೇ ಸರ್, ಬನ್ನಿ ಬನ್ನಿ, ಮಾತಾಡಿ ಜಲ್ದಿ ಪಟ್ಟಂತ.
ನಡ್ರಿ, ಅಲ್ಲಿ ಹೋಗ್ಬೇಡ್ರಿ.
ಮೂರ್ ಗಂಟೆ ರಾತ್ರಿಯಲ್ಲಿ, ಎರಡ್ ಗಂಟೆ ರಾತ್ರಿ ಬಂದ್ರೆ ನೀರು ಮನೆ ತುಂಬಾ ನಿಂತದೆ.
ಮೂರ್ ಗಂಟೆ ತುಂಬಿತ್ತು ನೀರು.
ನಾವು ಮನೇಲಿ ಮನೆಯವ್ರು ಮಾಡೋ, ಕೆಳಗಡೆ ಮನೆಯವರು ಎಲ್ಲ ಹೋಗ್ಬೇಕು. ಕೆಳಗಡೆ ಮನೆಯವರು ನೀರೆಲ್ಲ ಫುಲ್ಲು ತುಂಬಿಕೊಂಡದಲ್ಲ.
ಎಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ನೀರೆಲ್ಲ ತುಂಬೋಗದೆ.
ಯಾವಾಗ್ಲೂ ಇದೆ ಹೊರ ವರ್ಷಕ್ಕೂ ನೀರ್ ಬಂದಾಗ್ಲೂ ಹಿಂದೆ ಮೋರಿ ಮಾಡವ್ರೆ, ಸ್ವಿಮ್ಮಿಂಗ್ ಪೂಲ್ ಮಾಡ್ಬಿಟ್ಟವ್ರೆ.
ಹೊರ ಗೋಳು
ಹಿಂದೆ ನೀರ್ ಹೋಯ್ತಾ ಇಲ್ಲ, ಮೋರಿ ತೆಗಿಯಲ್ರು. ನೀವೇನು ಕಸ ಕಡ್ಡಿ ಎತ್ತಲ್ರು.
ಎತ್ತಂದ್ರು.
ಈ ಕಡೆ ಗೋಡೆ ಹೊಡೆದವ್ರೆ. ನಾವ್ ಮತ್ತೆ ತಡಕ್ ಕೂತೀವಿ.
ಹೌದಮ್ಮ.
ಏನು ನಮ್ಮ ಹಣೆಬರನೇ ಇಷ್ಟು ಅಂತ.
ಏನೇನು ಲಾಸ್ ಆಗಿದೆ ಮೇಡಮ್?
ಅಕ್ಕಿ ರಾಗಿ ಅಕ್ಕಿ ರಾಗಿ ಎಲ್ಲ ಕೆಳಗಡೆ ಹಾಕೊಂಡಿವಿ.
ಎಲ್ಲ ನೆಂದೋಗಿದೆ,
ದಿನಸಿ ಎಲ್ಲ ಲಾಸ್ ಹಾಕದೆ, ಬಟ್ಟೆ ಎಲ್ಲ ನೆಂದೋಗವೆ, ಸೋಫಾ ಎಲ್ಲ ನೆಂದೋಗದೆ.
ಎಲ್ಲ ಲಾಸ್ ಆಗಿದೆ, ಎಲ್ಲ ನೆಂದೋಗ.
ಏನ್ ಮಾಡೋದು?
ಏನ್ ಮಾಡ್ಕೊಂಡು ಸಾಯೋಣ?
ಎಲ್ಲ ನೆಂದೋಗ್ತವೆ. ರಾತ್ರಿ ಹೊತ್ತು ಏನ್ ಮಾಡೋದು? ಈ ಕಡೆ ನಮ್ಗೇನ್ ಸೇಫ್ಟಿ?
ಯಾರ ಅಧಿಕಾರಿಗಳು ಬಂದಿದ್ರಾ?
ಯಾವ ಅಧಿಕಾರಿನೂ ಬರಲ್ರು. ಓಟು ಬರ್ತಾರೆ,
ಯಾರು ಬರಲ್ರು. ವೋಟ್ ಲಿಸ್ಟ್ ಮಾತ್ರ ಹಾಕೋ ಹಾಕಿಸ್ಕೋಕ್ ಮಾತ್ರ ಬರ್ತಾರೆ, ಬರಲ್ರು.
ಇದ್ದಾಗ ಬರಲ್ರು ಅಧಿಕಾರಿಗಳು.
ಎಮ್ ಎಲ್ ಎ ಗಮನಕ್ಕೆ ತಂದಿದ್ರಾ?
ಆ?
ಎಮ್ ಎಲ್ ಎಗೆ ಯಾರ ಇನ್ಫಾರ್ಮ್ ಮಾಡಿದ್ರಾ?
ಯಾವ ಎಮ್ ಎಲ್ ಎಗೂ ಇಲ್ಲ, ಎಲ್ಲ ಹೋಗುದಿಲ್ಲ.
ಇಲ್ಲ, ಯಾರು ಇಲ್ಲ.
ಹೊರ ವರ್ಷಕ್ಕೂ ಇದೆ ಗೋಳು ಸರ್.
ಇದೇ ಗೋಳು ವಾಟರ್ ಸಲ್ಲಿ ಸರ್ ನಮ್ಗೆ.
ಕ್ವಾರ್ಟರ್ಸ್ ಅಲ್ಲಿ ನಮ್ಗೆ ನೆಮ್ಮದಿ ಇಲ್ಲ. ಎಲ್ಲ ಈಗ ಈಗ ಮೂರ್ ನಾಲ್ಕು ತಿಂಗಳು ಸಂಬಳ ರೇಷನ್ ಹೋಯ್ತು.
ನೆಮ್ಮದಿ ಇಲ್ಲ, ಜೀವನ ಇಲ್ಲ.
ನಾವ್ ಏನ್ ಜೀವನ ಮಾಡುವ ಹೇಳಿ?
ಹೋಯ್ತು ಹೋಯ್ತು.